ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಜೀವನದಲ್ಲಿ ಪದೇ ಪದೇ ಒಂದು ದಿನಕ್ಕಿಂತ ಮತ್ತೊಂದು ದಿನ ಉನ್ನತವಾಗಿ ಕಳೆಯಬೇಕು, ಉತ್ತಮ ಮಟ್ಟಕ್ಕೆ ಏರಬೇಕು, ಯಶಸ್ಸು ದೊರೆಯಬೇಕು. ಇಂದಿಗಿಂತ ನಾಳೆ ಇನ್ನೂ ಜೀವನ ಸುಖಮಯವಾಗಿರಬೇಕು. ಇದು ಎಲ್ಲರ ಆಸೆ ಆಕಾಂಕ್ಷೆ, ಪ್ರತಿಯೊಬ್ಬನ ಪ್ರಯತ್ನಿಸುವವನ ಆಸ್ತಿ. ಏಕೆಂತಂದರೆ ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಯಶಸ್ಸು ಅತಿ ಮುಖ್ಯವಾದ ಪ್ರಭಾವವನ್ನು ಬೀರುತ್ತೆ. ನಿರಂತರ ಪ್ರಯತ್ನ, ಪ್ರಾಮಾಣಿಕತೆ, ಆತ್ಮಗೌರವ, ನಿಷ್ಠೆ ಇವುಗಳು ಯಶಸ್ಸಿನ ಮೆಟ್ಟಿಲುಗಳು. ಒಂದೊಂದೇ ಮೆಟ್ಟಿಲನ್ನು ಹತ್ತಿದರೆ ಯಶಸ್ ಎಂಬ ಉನ್ನತ ಸ್ಥಿತಿಯನ್ನು ತಲುಪಬಹುದು. ಯಾವ ವ್ಯಕ್ತಿ ಆದರೂ ಸಹಿ ತನ್ನ ಕೈಯಲ್ಲಿ ಬದುಕಿರುವಷ್ಟು ದಿನ ಉತ್ತಮವಾಗಿ ಬದುಕಬೇಕು. ಜೀವಿಗೆ ಸಾವಿರ ಆಶಯ ಇರಬಹುದು, ಆದರೆ ಜೀವನದಲ್ಲಿ ಸಾಧನೆ, ತೃಪ್ತಿ, ಗುರಿಯನ್ನು ಆರಿಸಿಕೊಂಡು ಸಾರ್ಥಕ ಜೀವನವನ್ನು ಕಳೆಯುವುದು ಪ್ರಮುಖ ಉದ್ದೇಶವಾಗಿರಬೇಕು. ಯಶಸ್ಸು ಎಂಬುದು ಹಣದಿಂದ ದೊರೆಯುವ ವಸ್ತು ಅಲ್ಲ, ಅದು ಸಾಧಕನ ಸ್ವತ್ತು. ಹೌದು, ಪ್ರತಿಯೊಬ್ಬ ಸಾಧಕ ತಾನು ಸಾಧಿಸಲೇಬೇಕು ಎಂಬ ಗುರಿಯನ್ನು ಇಟ್ಟುಕೊಂಡಾಗ ಮಾತ್ರ ಪ್ರತಿಯೊಂದು ಕಾರ್ಯದಲ್ಲಿ ಯಶಸ್ಸು ಪಡೆಯಲು ಸಾಧ್ಯ. ನನ್ನಿಂದ ಈ ಕಾರ್ಯ ಸಾಧ್ಯವೇ, ಇದರಲ್ಲಿ ಯಶಸ್ಸು ದೊರೆಯುವುದೇ, ಈ ಕೆಲಸ ಪ್ರಾರಂಭಿಸಲೇ ಎಂದು ಹೆದರಿಕೊಂಡು ಕೆಲಸ ಪ್ರಾರಂಭಿಸಬಾರದು. ಭಯವನ್ನು ಬದಿಗೊತ್ತಿ ಜೀವನದಲ್ಲಿ ಮುನ್ನುಗ್ಗಿದಾಗ ಯಶಸ್ಸು ದೊರೆಯುವುದರಲ್ಲಿ ಸಂಶಯವಿಲ್ಲ. ಯಾವುದೇ ಒಂದು ಪ್ರವೃತ್ತಿಯನ್ನು ಮಾಡಿದಾಗಲೂ ಸಹ ತದೇಕಚಿತ್ತದಿಂದ ಮನಸ್ಸನ್ನು ಏಕಾಗ್ರತೆಯಿಂದ ಕೂಡಿಸಿಕೊಂಡು ನಿಷ್ಕಲ್ಮಶ ಹೃದಯದಿಂದ.